ಕೊಂಡು ತಬ್ಬಲಿಯಾದ ನನ್ನನ್ನು ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರೋ ನನ್ನ ತಂದೆ, ಆ ನನ್ನ ತಂದೆನ ನನ್ನಿಂದ ಕಿತ್ಕೊಂಡ್ ಬಿಟ್ಯಾ? ಇನ್ನು ಮುಂದೆ ನನಗೆ ಯಾರು ದಿಕ್ಕು ತಂದೆ? ತಂದೆ, ಈ ಅನಾಥಳ ಗೋಳು ನಿನಗೆ ಕೇಳಿಸಿದೇನು? ದಿನನಿತ್ಯ ಸರ್ವವು ನೀನೇ ಅಂತ ನಿನ್ನನ್ನು ಪೂಜಿಸಿದರು ನಿನ್ನ ಭಕ್ತರಿಗೆ ಇಂಥ ಶಿಕ್ಷೆ ನ್ಯಾಯವೇ? ನಾನು ನಿನ್ನ ಮುಂದೆ ಯಾರಿಗೋಸ್ಕರ ಬದುಕಲಿ? ನಾನು ಸಾಯ್ಬೇಕು, ನಾನು ನಿನ್ನ ಬದುಕಬಾರ್ದು, ನಾನು ಸಾಯ್ಬೇಕು.
ಸುಧಾ, ನಿಲ್ಲು, ಆತುರಪಟ್ಟ ಅನರ್ಥಕ್ಕೆ ಈಡಾಗಬೇಡ. ನಿನ್ನ ಸಹಾಯಕ್ಕೆ ನಾನಿದ್ದೇನೆ.
ಯಾರು ತಾವು? ಓ ಶರತ್.
ಹೌದು, ನಾನೇ ಸರವೇಗದ ಶರತ್. ನಿನ್ನಂತ ಅಮಾಯಕ ಹೆಣ್ಣುಗಳಿಗೆ ದಾರಿ ತೋರುವ ದಯಾಳ.
ನೋಡಿ, ನಿಮ್ಮ ದಾರಿ ನನಗೆ ಅವಶ್ಯಕತೆ ಇಲ್ಲ. ಬಂದ ದಾರಿಗೆ ಸುಂಕವಿಲ್ಲ ಅಂತ ತಿಳಿದು ಇಲ್ಲಿಂದ ಹೊರಟು ಹೋಗಿ.
ನೋ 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 ನೋ, ಕಾರ್ಯ ಪಾಲಿಸದ ಹೊರಟು ಹೋಗಲು ನಾನೇನು ಕೈಲಾಗದ ಗಂಡಲ್ಲ. ಕಬ್ಬಿನಿಂತ ಓಲೆ. ಈಗ ನೀನು ನೀನೀಗ ನನ್ನ ಪಾಲಿನ ಮಾಯ ಜಿಂಕೆ.
ಹುಲಿ ಅಂತ ಬಲೆ ಹಾಕಲು ಬಂದ್ರೆ ನಿನ್ನ ತಲೆ ಹಾರುವುದು ಇಲ್ಲಿಂದ ಈ ಮಾಯಾ ಜಿಂಕೆ ಕೈಯಲ್ಲಿ.
ಜಿಂಕೆ. ನಾನು ತಲೆ ತಗ್ಗಿಸಿಕೊಳ್ಳಲು ಕೈಲಾಗದ ಗಂಡಲ್ಲ, ಕಬ್ಬಿನಿಂತ ಓಲೆ. ನೀ ನೀನೀಗ ಯಾರು ಇಲ್ಲದ ತಬ್ಬಲಿ.
ಏ, ತಬ್ಬಲಿ ಹೆಣ್ಣೊಂದು ತಬ್ಬಲು ಬಂದರೆ ನಿನ್ನ ಕೊಬ್ಬನ್ನು ಮುರಿಯಬೇಕಾಗುತ್ತದೆ. ಎಚ್ಚರದಿಂದಿರು, ಹೊರಡೋ ಇಲ್ಲಿಂದ.
ಏ ಹೇ ಹೇ, ಶಾಂತಿ ಶಾಂತಿ ಶಾಂತಿ. ನೀನೀಗಲೇ ಕ್ರಾಂತಿಯ ಬೆಂಕಿ ಕಿಡಿಯಾದರೆ ಹೇಗೆ? ಹಿಂದು ನಡೆಯುವ ಕಾಮ ನಾಟಕಕ್ಕೆ ನೀನೇ ಬಲಿ ಪಶು.
ಬಲಿಯಾಗೋದು ನಾನು ಅಥವಾ ನೀನು ಅಂತ ಆ ದೇವರು ನಿರ್ಧರಿಸುತ್ತಾನೆ. ನೋಡು, ನನ್ನ ಸಿಟ್ಟನ್ನು ನೆತ್ತಿಗೆ ಏರಿಸಬೇಡ. ಸುಮ್ಮನೆ ಇಲ್ಲಿಂದ ಹೊರಟೋಗು. ಇವಳು ಬರೀ ಹೆಣ್ಣಲ್ಲ ಕಣೋ, ಹೆಣ್ಣು ಹುಲಿ.
ಏ ಹೆಣ್ಣ ಓಲೆ, ಹೆಣ್ಣ ಹುಲಿಯಾದರೆ ನನಗೆ ಪಂಚ ಪ್ರಾಣ. ಬೇಟಾಡಿ ಊಟ ಮಾಡುವುದೇ ಒಂಥರ ಮಜಾ. ನೀನಾಗಿ ಒಲಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಒತ್ತೊಯ್ದು ಮುತ್ತಡದ ಬಿಡಲಾರನೇ ಈ ಸರತೆ.
ಮುತ್ತಿಡಲು ಬಂದ ನಿನ್ನ ಕತ್ತನ್ನು ಸಿಳ್ಳದೆ ಬಿಡಲಾರೆ ಕಣೋ. ಇವಳು ಮಾರಿ ಹೆಮ್ಮಾರಿ ಆಗೋ ಮೊದಲು ಹಿಡಿ ನಿನ್ನ ಮನೆ ದಾರಿ.
ಎಲೇ ನಾರೇ, ನಿಲ್ಲಬೇಡ ವಾರೆ. ನಿನ್ನ ತೊಡಿ ಕತ್ತಲ ಬಂದ ಈ ರಸಿಕನಿಗೆ ನಿರಾಸೆ ಮಾಡಬೇಡ. ಅನಾಥಳಾದ ನೀನು ನನ್ನ ಸೇವೆ ಮಾಡಿದರೆ ಆ ವಜ್ರಕಾಂತನ ಸಾಮ್ರಾಜ್ಯಕ್ಕೆ ನೀನೇ ಮಾರಾಣೆ.
ಹಸಿವಿದೆ ಅಂತ ಹಾಲು ಕುಡಿತೇನೆ ವಿನಃ ವಿಷವನ್ನು ಕುಡಿಯೋದಿಲ್ಲ ಕಣೋ. ಅವನೊಬ್ಬ ತಲೆ ಹೊಡೆಕ, ನೀನೊಬ್ಬ ಮನೆ ಮುರುಕ ಕಣೋ.
ಎಲೇ ಸುಧಾ, ನನ್ನ ಮುಂದೆ ನನ್ನ ಅಣ್ಣನ ಮೇಲಷ್ಟು ಧೈರ್ಯ ನಿನಗೆ. ನಾನು ಸುಮ್ಮನೆ ನಿಂತಷ್ಟು ನಿನ್ನ ಸೊಕ್ಕು ಮಿತಿ ಮೀರಿತು. ನನ್ನ ಅಣ್ಣನ ಜಗಳ ಮೊದಲು ಬಿಸಕಲೇ ಅವರ ಕೊಟ್ಟ ಲಕ್ಷ ರೂಪಾಯಿನ.
ನೀನು ಕೊಟ್ಟ ಆ ಭಿಕ್ಷೆ ಹಣ ಯಾವತ್ತೋ ನನ್ನ ಅಪ್ಪನ ಹೆಣದ ಹಿಂದೆ ಹೊರಟು ಹೋಯ್ತು ಕಣೋ. ಹೋಗೋ, ನಮ್ಮ ಅಪ್ಪನ ಬಳಿ ಹೋಗಿ ಕೇಳಿಕೋ ನಿನ್ನ ಹಣವನ್ನು.
ಎಲೇ ಸುಧಾ, ಅಪ್ಪ ಸತ್ತರೇನಾಯ್ತು? ಮಗಳಾದ ನೀನು ತೀರ್ಸು ನಿನ್ನ ಸೆರಗನಾಸೆ.
ಛೀ ರಾಸ್ಕಲ್, ಏನೋ ಈ ರೀತಿ ಮಾತಾಡೋದಕ್ಕೆ ನಿನಗೆ ಮನಸ್ಸಾದ್ರೂ ಹೇಗ್ ಬರ್ತೋ? ನೀನು ಮನುಷ್ಯನಲ್ಲ, ನೀನೊಬ್ಬ ರಾಕ್ಷಸ.
ರಾಕ್ಷಸ ನನಗೆ ರಾಕ್ಷಸನ ಆ ಹುಚ್ಚ ಎಣ್ಣೆ. ಹೆಚ್ಚು ಕಡಿಮೆ ಮಾತನಾಡಿದರೆ, ಕೊಟ್ಟ ಹಣವನ್ನು ಮರಳಿ ಕೇಳಲು ಬಂದರೆ ನನಗೆ ರಾಕ್ಷಸನ ಆ ಹುಚ್ಚ ಎಣ್ಣೆ. ಹೆಚ್ಚ ಕಡಿಮೆ ಆದರೆ ಹೀಗೆ ತಿಳಿಸುವೆ ನಾನು ಯಾರೆಂದು. ಬಾರೇ ನನ್ನ ಚಿನ್ನ.
ಏ ಕೈ ಬಿಡೋ. ನೋಡು, ಹಿಂದೆ ಇದೇ ರೀತಿ ಒಂದು ಹೆಣ್ಣಿನ ಸೆರಗಿಗೆ ಕೈ ಹಾಕಿದ ಆ ರಾವಣ ದುಶ್ಯಾಸನ ಸ್ಥಿತಿ ಏನಾಯ್ತು ಅಂತ ಅರಿತಿಕೋ. ಅದನ್ನೆಲ್ಲ ಮರೆತು ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ಯಾದರೆ ನಿನಗೆ ಮುಂದೆ ಅಪಾಯ ತೊಂದರೆ ಆದೀತು.
ಏ ಇಲ್ಲದ ಪುರಾಣವನ್ನು ಹೇಳಿ ನನ್ನ ದಾರಿ ತಪ್ಪಿಸಬೇಡ. ಅದು ರಾಮಾಯಣ ಮಹಾಭಾರತ, ಇದು ಇದು ಕಲಿಯುಗ. ಒಂದು ಸಾಲ ಕಣ್ಣಿಟ್ಟ ಮೇಲೆ ಬಣ್ಣ ಗೆಡಿಸದೆ ಬಿಡಲಾರನೆ ಈ ಸರದೆ.
ಏ ಪಾಪಿ, ದೂರ ಸರಿದು ನಿಂತು ಮಾತನಾಡು. ಇಲ್ದೆ ಹೋದ್ರೆ ನನ್ನ ಕಾಲಲ್ಲಿರುವ ಪಾದರಕ್ಷಿ ಕೈಗೆ ಬರ್ಬೇಕಾಗುತ್ತದೆ. ಎಚ್ಚರ!
ಯಾನಗ ಎತ್ತರ ಹೇಳುವ ಉತ್ಸಾಹ ಎಣ್ಣೆ, ಹೆಚ್ಚು ಕಡಿಮೆ ಮಾತಾಡಿದರೆ ಬಿಚ್ಚಿ ಬೀಳ್ತದೆ ನಿನ್ನ ದೇಹ. ಅವನ ಬರಲಿ, ನಿನ್ನ ಜೊತೆ ಅವನ ರಕ್ತವನ್ನು ಹರಿಸಿ ಬಿಡ್ತೀನಿ. ಬಾರೇ ನನ್ನ ಬಾಜಾರ.
ಅಂಬೆ ನಾನಿನ್ನ ಬಿಡಲಾರೆ.
ಲೇ ಶರತ್, ತಬ್ಬಲಿ ಅಣ್ಣನ ಬೊಬ್ಬೆ ಯಾಕಲ ಬಂದಿರುವಿ? ಆ ದ್ರೋಹಿ, ಮೊದಲ ಕೈ ಬಿಡಲೇ ಅವಳನ್ನ.
ಲೇ ನನ್ನ ಯಜ್ಞ ಯಜ್ಞದಿಂದ ಗುಳ್ಳನರ್ಯ, ನೀನ್ ಯಾರಲೇ ಕುತ್ತ?
ಏ ಶರತ್, ನಿನ್ನಂತ ಪಳ್ಳು ಹುಲಿಗೆ ಕಳ್ಳು ಬೈಯಲು ಬಂದ ಉಗ್ರ ನರಸಿಂಹ ಈ ಭರತ್.
ಲೇ ಭಾರತ್, ನೀನು ನರಸಿಂಹಲ್ಲ, ನರಸತ್ತ ನಾಮರ್ದನ ಮಗನೇ. ನಿನ್ನ ಒಣ ಪಾರಿಸವನ್ನು ಬಿಟ್ಟು ಮೊದಲು ಇಲ್ಲಿಂದ ಕಾಲ ಕೆಳಗೆ ಮಗನೇ. ಇಲ್ಲದಿದ್ದರೆ ನಿನ್ ನಿನ್ನ ಕತೆ ನನ್ನ ಕೈಯಲ್ಲಿ ಅಂಜಾಗುವುದು.
ಯಾರ ಜೀವ ಯಾರ ಕೈಯಲ್ಲಿ ಎಂಬುದು ಆ ದೇವರು ನಿರ್ಧರಿಸುತ್ತಾನೆ. ಬಾರಲೇ ಗಂಡಸಾಗಿ ಮುಂದಕ್ಕೆ. ನಿನ್ನ ಅಣ್ಣನಿಗೆ ತಕ್ಕ ಪಾಠ ಕಲಿಸಲು ನನ್ನ ಅಣ್ಣ ಲಕ್ಷ್ಮಣ ಇದ್ದಾನೆ. ಇಂದು ನಿನಗೆ ನಾನು ಶಿಕ್ಷೆ ನೀಡುತ್ತೇನೆ ಮಗನೇ.
ಎಲೇ ಉತ್ಸಾಹ, ನನ್ನ ಅಣ್ಣನಿಗೆ ಎದುರಾದ ನಿನ್ನ ಅಣ್ಣ ಲಕ್ಷ್ಮಣ ಕೆಲಸಕ್ಕೆ ಧಕ್ಕೆ ತಂದ ಹುಲಿ ನಾನೆಂಬುದನ್ನು ಮರೆಯಬೇಡ.
ಏ ಬಚ್ಚೆ,
ನಿನ್ನ ದಾ ನಿನ್ನ ದಾರಿಗೆ ಮುಳ್ಳ ಹಚ್ಚಿ ನಿನ್ನ ಅಣ್ಣ ಶ್ರೀರಾಮನಿಗೆ ಸುಡುಗಾಡು ತೋರಿಸುವುದೇ ನನ್ನ ಮುಂದಿನ ಕರೆ.
ಅದು ನಿನ್ನ ಕನಸು ಎಂಬ ತಿಳಿದುಕೋ ಮಗನೇ. ಅದು ನಿನ್ನ ಕನಸು ಎಂಬ ತಿಳಿದುಕೋ ಮಗನೇ. ನೀ ನಿನ್ನ ಹಸುಗೂಸು ಇಲ್ಲದ ಜಾಣತನವನ್ನು ತೋರಿಸಿದರೆ ನಡು ರಾತ್ರಿಯಲ್ಲಿ ನೇಣುಗಂಬ ಏರಬೇಕಾಗ್ತಿತ್ತು. ಎಚ್ಚರ!
ಹೌದಾ? ಹಾಗಾದರೆ ಬಾ, ಯಾರ ಹೀರೋ ಯಾರ ಏಡಿ ಎಂಬುದನ ನೋಡೋಣ. ಬಾರೇ ಮಗನೇ ಬಾ.
ಬಾರಲೇ ಮಗನೇ ಬಾ.
ಭರತ್, ಹೋಗ್ಲಿ ಬಿಟ್ಬಿಡಿ. ಇವನನ್ನು ಮೊದಲು ಪೊಲೀಸರಿಗೆ ಒಪ್ಸೋಣ.
ಇಲ್ಲ ಸುಧಾ, ಇಲ್ಲ, ಇವನನ್ನು ನರಕಕ್ಕೆ ತಳ್ಳುತ್ತೇನೆ, ನೀನು ಧೈರ್ಯವಾಗಿರು.
ಎಲೇ ಭಾರತ್, ಒಂದ ಹೆಣ್ಣಿನ ಮುಂದೆ ನನ್ನ ಮಾನ ಕಳೆದಿಲ್ಲ, ಇದೇ ನಿನಗೆ ಮುಂದೆ ಮಾರಿ ಹಬ್ಬ. ಹೀಗೆ ಹೋಗುತ್ತೇನೆ, ಮತ್ತೆ ಬರುತ್ತೀನಿ ನನ್ನ ಪಾಲಿಗೆ ಯಮನಾಗೆ. ಏ.
ಹೋಗು ಮಗನೇ ಹೋಗ, ನಿನ್ನ ಕೊಳ್ಳ ಬೆದರಿಕೆಗೆ ಹೆದರುವ ಹೇಡಿಯಲ್ಲ ನಾನು. ಹೋಗಿ ನಿನ್ನ ಅಣ್ಣನಿಗೆ ಹೇಳು, ಅವನು ವೈರಿ ನಾನೇ ಎಂದು. ಆ ಸುಧಾ, ನೀನಿಲ್ಲಿ?
ಗುಡಿಯ ಕಡೆ ಹೊರಟಿದ್ದೆ. ಅಷ್ಟರಲ್ಲಿ ಈ ಧುರಾಳ ದುಶ್ಯಾಸನ ಅಡ್ಡ ನಿಂತು ನನ್ನನ್ನು ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟ. ಅಷ್ಟರಲ್ಲಿ ನೀವು ಬಂದ್ರಿ. ಸರಿಯಾದ ಸಮಯಕ್ಕೆ ನೀವು ಬರ್ದೇ ಹೋಗಿದ್ರೆ.
ಅಳಬೇಡ ಸುಧಾ, ಅಳಬೇಡ. ಕಾಪಾಡು ಎಂದು ಕರೆದರೆ ಆ ದೇವರು ಬರ್ತಾನೆ. ಅಂಥದ್ರಲ್ಲಿ ನಾನು ಬರಲಾರಿ ಇರುವೆನಾ? ಹೀ ಬರುತ್ತಿರುವರೆಗೂ ನೀನು ಅಂಜುವ ಮಾತೇ ಇಲ್ಲ. ಸುಧಾ, ನಾನಿನ್ನು ಬರುತ್ತೇನೆ.
ನಿಲ್ಲಿ ಭರತ್, ಈ ನಿಮ್ಮ ಪೌರುಷವನ್ನು ಕಂಡು ಈ ನನ್ನ ಹೆಣ್ಣು ಮನ ನಿಮ್ಮ ಮುಂದೆ ಶರಣಾಗಿ ಹೋಗಿದೆ. ಈ ಹೆಣ್ಣನ್ನು ಅಪ್ಪಿ ಒಪ್ಪಿ ನಿಮ್ಮ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಂಡು ನಿಮ್ಮ ಚರಣದಾಸಿಯನ್ನಾಗಿ ಮಾಡ್ಕೊಳ್ಳಿ.
ಸುಧಾ, ಏನು ಮಾತನಾಡ್ತಿರುವೆ ನೀನು? ನಾನಿನ್ನ ಕಾಪಾಡಿದ್ದು ಪ್ರತಿಯೊಬ್ಬ ಮನುಷ್ಯನ ಮಾಡುವ ಆದ್ಯ ಕರ್ತವ್ಯ. ಹಾಗಂತ ನನ್ನ ಹಿಂದೆ ಬೀಳಬೇಡ ಸುಧಾ. ನನಗೂ ನನ್ನದೇ ಆದ ಕನಸುಗಳಿವೆ.
ಆ ಕನಸಿಗೆ ನಾನು ಜೊತೆಯಾಗ್ತೀನಿ. ನಿಮ್ಮ ಬಾಳ ಬಳ್ಳಿಗೆ ಆಸರೆಯಾಗಿ ನಿಲ್ತೀನಿ. ನನ್ನನ್ನು ಕೈ ಬಿಡಬೇಡಿ ಭರತ್.
ಸುಧಾ, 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 ಎಂತ ಸಂಕಷ್ಟಕ್ಕೆ ಈಡು ಮಾಡಿದೆ ನನ್ನನ್ನು. ಹಣ್ಣ ಹತ್ತಿಗರ ಒಪ್ಪಿಗೆಲ್ಲದೆ ನಾನು ಯಾವ ಕಾರ್ಯವೂ ಮಾಡುವುದಿಲ್ಲ. ಅವರು ಒಪ್ಪುವುದಾದರೆ ಮಾತ್ರ ನನ್ನ ಮನಸ್ಸು ಮಾಡುವೆ.
ಭರತ್, ಅವರನ್ನು ನಾನು ಒಪ್ಪಿಸ್ತೀನಿ. ನೋಡಿ, ದಿಕ್ಕಿಲ್ಲದ ಈ ಹೆಣ್ಣಿಗೆ ಈ ಸಂಕಟದಿಂದ ನನ್ನನ್ನು ಪಾರು ಮಾಡಿದ್ದೀರಾ. ಯಾರು ಇಲ್ಲದ ಈ ಹೆಣ್ಣನ್ನು ಕೈ ಹಿಡಿದಿದ್ದೀರಾ. ನನ್ನ ಬಾಳಿನ ಬೀದಿಗೆ ನೀವು ಚಂದ್ರನವಾಗಿ ಬರ್ಬೇಕನ್ನೋದೇ ನನ್ನ ಆಸೆ.
ಆಗಲಿ ಸುಧಾ, ಹೆಣ್ಣು ಒಂದು ಮಣ್ಣು ತಾನಾಗಿ ಒಲಿದು ಬಂದಾಗ ಬೇಡ ಎನ್ನುವುದು ದಡ್ಡತನ. ಮುಂದೆ ನೀನು ನನ್ನ ಮನೆತನಕ್ಕೆ ಯಾವ ಕಳಂಕ ಬರದಾಗೆ ನೋಡಿಕೊಂಡು ಹೋಗುವುದು ನಿನ್ನ ಜವಾಬ್ದಾರಿ, ತಿಳಿತೆ?
ಆಯ್ತು ಭರತ್, ನಿಮ್ಮ ಮಾತಿನಂತೆ ನಾನು ನಡೆದುಕೊಳ್ತೇನೆ. ನನ್ನ ಮೇಲಾನೆ, ನಮ್ಮ ಮನೆಯ ದೇವ್ರ ಮೇಲಾನೆ ನಾನು ನಿಮ್ಮ ಸಹಧರ್ಮಿಣಿಯಾಗಿ ನಿಮ್ಮ ಜೊತೆಯಾಗಿ ಬಾಳುತ್ತೇನೆ. ಮತ್ತೆ ತಡ ಮಾಡ್ತೀರಾ? ಈ ಶೃಂಗಾರವಾದ ಸಮಯದಲ್ಲಿ ಒಂದು ಶೃಂಗಾರ ಗೀತೆಯನ್ನು ಹಾಡ್ತೀರಾ?
Sudha, I am very proud of you. I I like you. I love you.
ಓ ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲುದೇ ಚಂದ್ರನಿಲ್ಲದೆ.
ನೂರು ಜನ್ಮ ಹುಟ್ಟಿದರು ಈ ಬದುಕು ಪೂರ್ಣವಾಗದು ನೀನಿಲ್ಲದೆ.
ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ,
ಯಾರ ಕಣ್ಣಲ್ಲೂ ನಿನ್ನ ಕಣ್ಮುಚ್ಚಿ ಹುಡುಕಾಟ.
ನಿನ್ನ ಕಣ್ಣಲ್ಲಿ ನನ್ನ ಬಿಂಬವೇ, ನಿನ್ನ ನೆರಳಲ್ಲಿ ಏನಿದು ಛಾಯೆ, ಏನಿದು ಮಾಯೆ, ನಿನ್ನದೇ ಛಾಯೆ.
ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮನಸ
ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಕೋಟಿ ಹಣತೆ ಹಚ್ಚಿದರು ಬೇರೆ ನೋಡದು, ಸೂರ್ಯನಲ್ಲದೆ ಆ ಸೂರ್ಯಕಾಂತಿಯು.
ಎಷ್ಟು ಸಾರಿ ಅಪ್ಪಿದರು ಬೇಡ ಎನ್ನದು, ಸಾಗರಕ್ಕೆ ಆ ತೀರವು.
ಜನ ಜಂಗುಳಿ ನಡುವೆ ನಿನ್ನ ದನಿಯ ಕೇಳಿದೆ,
ಈ ಪ್ರೇಮ ವಿರಹದಲ್ಲಿ ಸಿಹಿಯಾದ ಯಾತನೆ.
ಸದಾ ನನ್ನಲ್ಲಿ ನಿನ್ನ ನೆನಪಿದೆ, ಎದೆಯ ಕಡಲಲ್ಲಿ ನಿನ್ನಯೇ ಆಸೆ. ಏನಿದು ಮಾಯೆ, ಏನಿದು ಮಾಯೆ.
ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು, ಕಾಯವಾಚ ಮಾನಸ ಆರಾಧಿಸು, ಕಾಯವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you, I love you.
ಬನ್ನಿ ಭರತ್, ಹಾಗಿದ್ರೆ ಹೋಗೋಣ.